ಎಲ್ರಿಗೂ ನಮಸ್ತೆ, welcome to all. ಇವತ್ತು ನಾನು ಈ ವಿಡಿಯೋದಲ್ಲಿ ಮಟನ್ ಕೀಮಾ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಕೀಮಾ ಅನ್ನೋ ವರ್ಡ್ ಬಂದು ಟರ್ಕಿಶ್ ಭಾಷೆಯ ಕಿಮ್ಯಾ ಅನ್ನೋ ಪದದಿಂದ ಬಂದಿದೆ ಅಂತ ಹೇಳ್ತಾರೆ. ಅದರ ಅರ್ಥ ಬಂದು ಚೂರಾಗಿ ಕತ್ತರಿಸಿರುವಂಥ ಮಾಂಸ. ಹದಿನಾರನೇ ಶತಮಾನದಲ್ಲಿ ಮುಘಲ್ ಅರಮನೆಗಳಲ್ಲಿ ಕೀಮಾ ರೆಸಿಪಿ ಪ್ರಸಿದ್ಧವಾಗಿತ್ತು ಅಂತ ಹೇಳಲಾಗುತ್ತೆ. ಇಂಗ್ರೀಡಿಯೆಂಟ್ಸ್ ಇಲ್ಲಿ ಏನೇನು ಬೇಕು ಅಂತ ತೋರಿಸ್ತಿದ್ದೀನಿ. ಫಸ್ಟು ನಾನು ಒಂದು ಚಿಕ್ಕದಾಗಿರೋ ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಮೂರು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಟಿದ್ದೀನಿ. ಇದು ಈರುಳ್ಳಿ ಹೂವು ಆಪ್ಷನಲ್ಲು, ನಾನು ಇತ್ತು ಅಂತ ಹಾಕ್ತಿದ್ದೀನಿ, ಅದೇನು ನೆಸೆಸಿಟಿ ಇಲ್ಲ. ಅದಾದಮೇಲೆ ಇಲ್ಲಿ ಮಸಾಲೆಗೆ ನಾನು ಸ್ವಲ್ಪ ಮೆಣಸು, ಚಕ್ಕೆ, ಲವಂಗ ಮತ್ತು ಗಸಗಸೆ ತಗೊಂಡಿದ್ದೀನಿ. ಮತ್ತು ಬೈಂಡಿಂಗಿಗೆ ಹುರಿಗಡಲೆ ತಗೊಂಡಿದ್ದೀನಿ, ಅದನ್ನು ಪೌಡ್ರು ಮಾಡಿ ಇಟ್ಕೋಬೇಕು. ಅದಾದಮೇಲೆ ಖಾರಕ್ಕೆ ನಾನು ದೊಡ್ಡದಾಗಿ ಹೆಚ್ಚಿರೋ ಈರುಳ್ಳಿ ತಗೊಂಡಿದ್ದೀನಿ ಮತ್ತು ಸಣ್ಣದಾಗಿ ಕಟ್ ಮಾಡಿರುವಂಥ ಮಾಂಸ. ಒಂದು ಅರ್ಧ ಭಾಗ ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೀನಿ ಮತ್ತು ಶುಂಠಿ ಬೆಳ್ಳುಳ್ಳಿ ತಗೊಂಡಿದ್ದೀನಿ.
ನಾವಿಲ್ಲಿ
ಖಾರ ರುಬ್ಕೊಳ್ಳೋದಕ್ಕೆ ಒಂದಷ್ಟು ಇಂಗ್ರೀಡಿಯೆಂಟ್ಸ್ನ ಫ್ರೈ ಮಾಡ್ಕೋಬೇಕು. ಅದಕ್ಕೆ ನಾನಿಲ್ಲಿ ಒಂದು ಪ್ಯಾನ್ಗೆ ಆಯಿಲ್ ಹಾಕಿ ನಾವು ದಪ್ಪದಾಗಿ ಹೆಚ್ಚಿಟ್ಕೊಂಡಿದ್ವಲ್ವ ಆ ಈರುಳ್ಳಿನ ಹಾಕಿ ಬಾಡಿಸ್ತಿದ್ದೀನಿ. ಆ ಈರುಳ್ಳಿ ಸ್ವಲ್ಪ ಬಾಡಿ ಆದಮೇಲೆ ನಾನಿಲ್ಲಿ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ನಾವಿಲ್ಲಿ ಖಾರದ ಪುಡಿ ಹಾಕ್ತೀವಿ, ಬಟ್ ಟೇಸ್ಟಿಗೆ ನಾನು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಅದಾದಮೇಲೆ ಬೆಳ್ಳುಳ್ಳಿ ಮತ್ತು ಶುಂಠಿ ನಾವು ಎತ್ ಏನು ಎತ್ತಿಟ್ಕೊಂಡಿದ್ವಿ ಅದನ್ನು ಹಾಕ್ತಿದ್ದೀನಿ. ಅದಾದಮೇಲೆ ಟೊಮೆಟೊ ನಾವು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಹಾಕ್ತಿದ್ದೀನಿ. ನೆಕ್ಸ್ಟು ಮಸಾಲೆ ಏನು ತೆಗೆದಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಿದ್ದೀನಿ. ಅದೆಲ್ಲ ಫ್ರೈ ಆಗಿ ಆದಮೇಲೆ ಇನ್ನೇನು ಸ್ಟವ್ ಆಫ್ ಮಾಡೋ ಟೈಮಲ್ಲಿ ಸ್ವಲ್ಪ ತೆಂಗಿನಕಾಯಿ ನಾವೇನು ತೆಗೆದಿಟ್ಕೊಂಡಿದ್ವಿ ತುರಿದಿಟ್ಕೊಂಡಿದ್ವಿ ಅದನ್ನು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಮತ್ತು ರುಬ್ಬಬೇಕಿದ್ರೆ ನಾನು ಸ್ವಲ್ಪ ಅರಿಶಿನ ಪುಡಿ, ಹಳದಿ ಪೌಡರ್ ಆ್ಯಡ್ ಮಾಡ್ತಿದ್ದೀನಿ. ಅದು ಸಣ್ಣದಾಗಿ ರುಬ್ಕೊಂಡಾದಮೇಲೆ ನಾನು ಚಿಲ್ಲಿ ಪೌಡ್ರು ಮತ್ತು ಧನಿಯಾ ಪೌಡ್ರು ಆ್ಯಡ್ ಮಾಡ್ತಿದ್ದೀನಿ. ಮತ್ತು ಸ್ವಲ್ಪ ಸೊಪ್ಪು ಏನು ತೆಗೆದಿಟ್ಕೊಂಡಿದ್ವಿ, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಆ್ಯಡ್ ಮಾಡಿ ಸು ರುಬ್ಕೋತಿದ್ದೀನಿ. ನಾನು ರುಬ್ಬಿ ಎತ್ತಿಟ್ಕೊಂಡಿರೋ ಮಸಾಲೆಯಲ್ಲಿ ಅರ್ಧದಷ್ಟು ನಾನು ಗ್ರೇವಿಗೆ ಯೂಸ್ ಮಾಡ್ಕೋತಿದ್ದೀನಿ ಮತ್ತು ಉಳಿದಿದ್ದು ಕೀಮಾ ಉಂಡೆ ಮಾಡೋದಕ್ಕೆ ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಪ್ಯಾನಿಗೆ ಆಯಿಲ್ ಹಾಕಿ ಅದಕ್ಕೆ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಮಾಡಿಟ್ಕೊಂಡಿದ್ವಲ್ವ ಅದನ್ನು ಸ್ವಲ್ಪ ಹಾಕಿ, ಅದಾದಮೇಲೆ ನಾನು ಈರುಳ್ಳಿ ಹೂವು ಹಾಕ್ತಿದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ಇದು ಆಪ್ಷನಲ್ಲು, ನಾನು ಇತ್ತು ಅಂತ ಹಾಕಿದ್ದೀನಿ. ಅದಾದಮೇಲೆ ಅರ್ಧದಷ್ಟು ಖಾರ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಎಷ್ಟು ಬೇಕು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಮತ್ತು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕಬೇಕಾಗುತ್ತೆ.
ಇದು ಕುದಿಯೋಷ್ಟು ಟೈಮಲ್ಲಿ ನಾವು ಕೀಮಾ ಉಂಡೆ ರೆಡಿ ಮಾಡ್ಕೋಬೇಕು. ಅದಕ್ಕೆ ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡಿರೋಂಥ ಮಟನ್ ಪೀಸ್ ತೊಗೊಂಡಿದ್ದೀನಿ. ನಾವು ಅವಾಗಲೇ ಸ್ವಲ್ಪ ಖಾರ ಎತ್ತಿಟ್ಕೊಂಡಿದ್ವಲ್ವ, ಅದ್ರ ಜೊತೆ ಸ್ವಲ್ಪ ಅರ್ಧದಷ್ಟು ಮಟನ್ ಪೀಸ್ ಏನಿದೆ ಅದನ್ನು ಹಾಕಿ ರುಬ್ಕೋಬೇಕು. ಅದು ರುಬ್ಬಿರೋದನ್ನು ಮತ್ತೆ ಇದಕ್ಕೆ ಮಿಕ್ಸ್ ಮಾಡ್ತಿದ್ದೀನಿ. ಉಂಡೆ ನಾವು ಗ್ರೇವಿಗೆ ಹಾಕಿದ ತಕ್ಷಣ ಕಲಸೋಗ್ಬಾರ್ದಲ್ವ, ಅದಕ್ಕೆ ನಾನಿಲ್ಲಿ ಹುರಿಗಡಲೆ ಏನು ತೆಗೆದಿಟ್ಕೊಂಡಿದ್ದೆ ಅದನ್ನು ಪುಡಿ ಮಾಡಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ತಿದ್ದೀನಿ. ಮತ್ತು ಈರುಳ್ಳಿ ಆ್ಯಡ್ ಮಾಡಿದ್ದೀನಿ. ಕೆಲವೊಬ್ಬರು ಮೊಟ್ಟೆನೂ ಆ್ಯಡ್ ಮಾಡ್ತಾರೆ, ನೀವು ಎಗ್ ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು, ನಾನಿಲ್ಲಿ ಮಾಡ್ತಿಲ್ಲ. ಅದಾದಮೇಲೆ ಸಣ್ಣ ಸಣ್ಣಗೆ ನಿಮಗೆ ಎಷ್ಟು ಸೈಜಲ್ಲಿ ಬೇಕೋ ಅಷ್ಟು ಸೈಜಲ್ಲಿ ಉಂಡೆ ಮಾಡಿ ಎತ್ತಿಟ್ಕೋಬೇಕು. ಅಷ್ಟರಲ್ಲಿ ನಾವೇನು ಗ್ರೇವಿನ ಕುದಿಯೋಕ್ಕಿಟ್ಟಿದ್ವಿ ಅದು ಕುದೀತಿರುತ್ತೆ. ನೀವು ನೋಡ್ತಿರ್ಬೋದು ಇಲ್ಲಿ ಆಯಿಲ್ ಎಲ್ಲ ಚೆನ್ನಾಗಿ ಬಿಟ್ಟಿದೆ, ಇದು ಚೆನ್ನಾಗಿ ಕುದ್ದಿದೆ. ಇದ್ರೊಳಗಡೆ ನಾನು ಉಂಡೆ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ನಿಧಾನವಾಗಿ ಬಿಡಬೇಕು. ಬಿಟ್ಟಾದಮೇಲೆ ಮತ್ತೆ ಏನು ಕೈ ಆಡಬಾರ್ದು. ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ನಾವು ಏನು ಕೈ ಆಡ್ದೇ ಹೈ ಫ್ಲೇಮಲ್ಲಿ ಬೇಯಿಸಬೇಕು. ಅದಾದಮೇಲೆ ನೀವಿಲ್ಲಿ ನೋಡ್ತಿರ್ಬೋದು ಉಂಡೆ ಎಲ್ಲ ಗಟ್ಟಿಯಾಗಿ ಚೆನ್ನಾಗಿ ಬೆಂದಿರುತ್ತೆ. ಇದು ಬೆಂದಾದಮೇಲೆ ನೀವು ಇದಕ್ಕೆ ಸ್ವಲ್ಪ ಸೊಪ್ಪನ್ನ ಮೇಲೆ ಹಾಕಿ ತೆಗೆದಿಟ್ಟಿದ್ರೆ ಮಟನ್ ಕೀಮಾ ರೆಡಿಯಾಗಿರುತ್ತೆ. ಮಟನ್ ಕೀಮಾನ ನಾವು ಪರೋಟಾ ಜೊತೆ, ಚಪಾತಿ ಜೊತೆ ಅಥವಾ ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ಅನ್ನ ಮತ್ತು ಮುದ್ದೆ ಜೊತೆ ಕೂಡ ತಿನ್ಬೋದು. ನೀವು ನೋಡ್ತಿದ್ದೀರಲ್ವ, ನೀವು ಒಂದ್ಸಲಿ ಇದನ್ನು ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. Thank you.